ಜನವರಿ 23 ರಿಲೀಸ್ ಆಗಿರೋದ್ರಿಂದ ಒಂದು 10-15 ದಿವಸ ಹಿಂದೆ ಗೊತ್ತಾಗುತ್ತೆ ನಮಗೆ ಎಷ್ಟು ಥಿಯೇಟರ್ಸ್ಗಳಲ್ಲಿ ಬರ್ಬೋದು. ಬಟ್ 100% ಸರ್, 100-150 ಥಿಯೇಟರ್ಗಳಂತೂ ಈಸಿ ಮಿನಿಮಮ್ ಅಂತೂ ನಾವು ರಿಲೀಸ್ ಮಾಡೇ ಮಾಡ್ತೀವಿ ಸರ್.
ಈಗ ಆಲ್ರೆಡಿ ಥಿಯೇಟರ್ ಅಲ್ಲಿ ಡೆವಿಲ್ ಸಿನಿಮಾ ಓಡ್ತಾ ಇದೆ, ಅದ್ರ ಎಫೆಕ್ಟ್ ನಿಮ್ಗೆ ಏನಾದ್ರೂ ಆಗಲ್ವಾ ಅಂತ?
ಸರ್, ಅದು ಎಷ್ಟು ಹೆಚ್ಚು ಕಡಿಮೆ ಒಂದು 40 ದಿನ ಇದೆಯಲ್ಲ ಸರ್ ಗ್ಯಾಪು.
ಯಾಕಂತ
ಡೆವಿಲ್ ರಿಲೀಸ್ ಆಗಿದ್ದು ಡಿಸೆಂಬರ್ 11ಗೆ, ನಮ್ದಿರೋದು ಜನವರಿ 23ಗೆಲ್ಲ ಸರ್. ಸೊ ನಮಗೆ ಅದೇನು ತೊಂದರೆ ಆಗಲ್ಲ ಅಂದ್ಕೊಳ್ತೀನಿ ಸರ್.
ಸರ್, ಇವಾಗ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆನೂ ಈಗ ಡೆವಿಲ್ ಸಿನಿಮಾದೇ ಹವಾ ಇರುವಂಥದ್ದು. ಸೊ ಸಕ್ಸಸ್ ಆಗಿ ಓಡ್ತಾ ಇದೆ. ಸೊ ನೀವು ಡೆವಿಲ್ ಅಂದ ತಕ್ಷಣ ದರ್ಶನ್ ಅವ್ರು ನೆನಪಿಗೆ ಬರ್ತಾರೆ.
ಹೌದು
ಸೊ ಅವರನ್ನ ಈ ಸಂದರ್ಭದಲ್ಲಿ ಯಾವ ತರ ಮಿಸ್ ಮಾಡ್ಕೊಳ್ತಾ ಇದ್ದೀರಿ? ಜೊತೆಗೆ ಮತ್ತೆ ವಿಜಯಲಕ್ಷ್ಮಿ ಅವ್ರನ್ನ ಏನಾದ್ರು ಹೋಗಿ ಭೇಟಿ ಆಗುವಂಥದ್ದು, ಸಿನಿಮಾದ ಬಗ್ಗೆ ಏನಾದ್ರು ಪ್ರಮೋಷನ್ ಮಾಡುವಂಥದ್ದು, ಅವ್ರ ಕಡೆಯಿಂದ ಏನಾದ್ರು ಹೆಲ್ಪ್ ತಗೊಳ್ಳುವಂಥದ್ದು ಏನಾದ್ರು ಪ್ಲಾನ್ ಇದೆಯಾ? ಅಥವಾ ದರ್ಶನ್ ಅವ್ರನ್ನ ಏನಾದ್ರು ಜೈಲಲ್ಲಿ ಹೋಗಿ ಮೀಟ್ ಮಾಡುವಂಥದ್ದು?
ಸರ್, ಸಿಂಪಲ್ ವೇಲಿ ಹೇಳ್ತೀನಿ, ಜಾಸ್ತಿ ಪರ್ಸ್ನಲ್ ಹೋಗೋದು ಬೇಡ. ಏನಕ್ಕಂದರೆ ನಾವಿಲ್ಲಿ ಸೇರಿರೋದೇ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ. ಬಟ್ ಸಿಂಪಲ್ ವೇಲಿ ಹೇಳಬೇಕು ಅಂದರೆ ಸಿನಿಮಾ ಚೆನ್ನಾಗಿ ಹೋಗ್ತಿದೆ, ನಮಗೂ ಖುಷಿನೇ. ಏನಕ್ಕಂದರೆ ಅವ್ರದ್ದು ಫಸ್ಟ್ ನನ್ನ ತಮ್ಮ ಮುಂಚೆ ಒಂದು ಅಭಿಮಾನಿ, ಅಭಿಮಾನಿ ಆದಮೇಲೆ ನಾನು ಅವ್ರ ತಮ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಅಲ್ಲ, ಒಂದಷ್ಟು ಕಾರ್ಯಕ್ರಮದಲ್ಲಿ ಹೇಳ್ಕೊತೀರಿ ನೀವು, ಅಂದ್ರೆ ದರ್ಶನ್ ಅವರು ನನಗೆ ಸಹೋದರನ್ ಥರ, ಎಲ್ಲ ಒಂದು ಕಾರ್ಯಕ್ರಮ ನೋಡಿದ್ರು ಕೂಡ ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ನನಗೆ ಸಪೋರ್ಟ್ ಮಾಡ್ತಾ ಇದ್ರು,
ಹೋಗೋದು
ಹೌದು ಹೌದು
ಹೇಗಿರಬೇಕು, ಏನು ಮಾತಾಡಬೇಕು, ಒಂದು ಶರ್ಟಿಂದ ಹಿಡಿದು ರಿಕಗ್ನೈಸ್ ಮಾಡ್ತಾ ಇದ್ರು.
ಹೌದು ಹೌದು ಹೌದು, ತುಂಬ ಮಿಸ್ ಮಾಡ್ಕೊತೀನಿ ಸರ್.
ಯಾಕೆ ಮಿಸ್ ಮಾಡ್ಕೋತೀರಿ ಈಗ?
ಅಂದರೆ ಮುಖ್ಯವಾಗಿ ನಾನು ಮಿಸ್ ಮಾಡ್ಕೊಂಡಿದ್ದು ನಿನ್ನೆ ಸರ್. ನಿನ್ನೆ ನಮ್ಮದು ಧಾರವಾಡಲ್ಲಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡಿದ್ವಿ ನಮ್ಮ ಸಿನಿಮಾದು. ಸೊ ಒಂದು 20 ದಿವಸ ಹಿಂದೆ ನಾವು ಎಲ್ಲ ಕಡೆ ಪ್ರಚಾರ ಮಾಡಿದ್ವಿ. ಅಂದರೆ ಇಡೀ ಕಲ್ಟ್ ತಂಡ ಬರ್ತಾಯಿದ್ದೀವಿ ಇಂಥ ಒಂದು ಜಾಗಕ್ಕೆ ಅಂತ ಹೇಳಿ, ತಾವೆಲ್ಲರೂ ಬನ್ನಿ ಅಂತ ಹೇಳಿ. ನಾನು ಸ್ವಲ್ಪ ನನಗೆ ಭಯ ಆಗೋಯ್ತು, ಏನಕ್ಕಂದರೆ ಯಾವ ಸೆಲೆಬ್ರಿಟಿನೂ ಇಲ್ಲ, ನಾವು ಯಾರು ಚೀಫ್ ಗೆಸ್ಟಾಗಿ ಕರೆದೂ ಇಲ್ಲ. ನನಗೆ ಎಷ್ಟಿದ್ರೂ ನಾವು ಹೊಸೊಬ್ಬರೇ, ನನಗೆ ಏನೇ ಎಷ್ಟೇ ಬ್ಯಾಕ್ಗ್ರೌಂಡ್ ಇದ್ದರೂ ನಾನು ಎಷ್ಟಿದ್ರೂ ಸಿನಿಮಾ ಫೀಲ್ಡಿಗೆ ನಾನು ಹೊಸೊಬ್ಬನೇ, ನನಗೆ ಏನಕ್ಕೆ ಜನ ಸೇರಬೇಕು ಅನ್ನೋ ಒಂದು ಆಲೋಚನೆ ಇತ್ತು. ಬಟ್ ಆದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಧಾರವಾಡ ಅಲ್ಲಿ, ಏನಕ್ಕಂದರೆ ನಾವು ಏನೂ ಕಾರ್ಯಕ್ರಮ ಇಲ್ಲಿವರೆಗೂ ಮಾಡಲಿಲ್ಲ ಅಂತೇಳಿ ಆ ಯೋಚನೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದಾಗ ಬಹುಶಃ ಅದು ಕನಸು ಅಂತ ಹೇಳ್ಬೋದು ಸರ್. ಜನ ಸಾಗರ ಅಂತಲೇ ಹೇಳ್ಬೋದು. 30-35 ಸಾವಿರ ಜನ ಸೇರಿದ್ರು. ತಾವೆಲ್ಲರೂ ವೀಡಿಯೋಗಳು ನೋಡಿರ್ಬೋದು. ಇವತ್ತವರೆಗೂ ನಾನು ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಅಂದರೆ ಇದು ಯಾವ ಜನ್ಮದ ಪುಣ್ಯನೋ, ಅವ್ರ ಋಣ ನಾನು ಹೇಗೆ ತೀರಿಸಲಿ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾಯಿಲ್ಲ ಸರ್. ಸೊ ಅಷ್ಟು ಪ್ರೀತಿ ಕೊಟ್ಟಾಗ ಆಮೇಲೆ ಅದು ಉತ್ತರ ಕರ್ನಾಟಕದಲ್ಲಿ ನಾವು ಇವೆಂಟ್ ಮಾಡೋದ್ರಿಂದ ನಂದು ಹೋದ ಸಿನಿಮಾ ದರ್ಶನನೇ ಬಂದು ನಂದು ಪ್ರೀ ರಿಲೀಸ್ ಇವೆಂಟ್ಗೆ ಅವರೇ ಗೆಸ್ಟಾಗಿ ಬಂದಿದ್ದು. ಸೊ ಅದನ್ನು ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡೆ ಸರ್.
ಹೋಗ್ತೀರಿ ಸರ್? ಏನೋ ಹೋಗಿ ವಿಷಯ ಮಾತಾಡ್ತೀರಾ ಜೈಲಿಗೆ?
ಸರ್, ನನ್ನ ನಿರೀಕ್ಷೆ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ಅವ್ರು ಜನವರಿಗೆ ಅವ್ರಿಗೆ ಬೇಲ್ ಸಿಗೋ ಥರ ನಿರೀಕ್ಷೆ ಇದೆ ಸರ್. ಅಕಸ್ಮಾತ್ ಸಿಗಲಿಲ್ಲ ಅನ್ನೋ ಒಂದು ಏನಾದ್ರು ಆದರೆ ನಾನೇ ಸ್ವತಃ ಪರ್ಸ್ನಲಾಗಿ ಹೋಗಿ ಅವ್ರ ಆಶೀರ್ವಾದ ತೊಗೊಂಡಂತೂ ಬಂದೇ ಬರ್ತೀನಿ ಸರ್.
ಸರ್, ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈಗ ನಿಮ್ ತಂದೆಯವರು ಯಾವ ಸಿನಿಮಾ ಸ್ಟಾರ್ಗೂ ಕಮ್ಮಿ ಇಲ್ಲ ಜಮೀರ್ ಸರ್. ಎಲ್ಲಾ ಕಡೆನೂ ಅವ್ರ ಫ್ಯಾನ್ಸ್ ಮುತ್ಕೋತಾರೆ, ಅವ್ರನ್ನ ಟ್ರೋಲ್ ಮಾಡ್ತಾರೆ. ಸೊ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಸೊ ನೆಗೆಟಿವ್ ವರ್ಷನ್ ಯೋಚನೆ ಮಾಡೋದಾದ್ರೆ, ಅವರ ಒಂದು ನೆಗೆಟಿವ್ ವರ್ಷನ್ ನಿಮ್ಮ ಸಿನಿಮಾಗಳಿಗೆ ಬನಾರಸಿಗೆ ಎಫೆಕ್ಟ್ ಆಗಿತ್ತಾ ಅಥವಾ ಇದಕ್ಕೂ ಆಗುತ್ತಾ?
ಹೌದು.
ಹಂಗಿದ್ರೆ ಅದಕ್ಕೆ ಏನ್ ಪ್ಲಾನ್?
ಇಲ್ಲ ಸರ್, ಆವಾಗ ಆಗಿತ್ತು ಸರ್. ಏನಕ್ಕೆ ಅದೇನೋ ಒಂದು ಕಾಂಟ್ರವರ್ಸಿ ನಡೀತು. ನಮ್ಮ ತಂದೆ ಹೇಳಿದ ಒಂದು ಸ್ಟೇಟ್ಮೆಂಟು, ಅದು ಜನ ಮತ್ತು ಏನೋ ಒಂದು ಬೇರೆ ಥರ ಸೃಷ್ಟಿ ಆಗೋಯ್ತು ಅದು. ಸೊ ಅದು ಎಫೆಕ್ಟ್ ನನಗೆ ಆಯಿತು. ಏನಕ್ಕೆ ನನ್ನ ಸಿನಿಮಾನೂ ಬೈಕಾಟ್ ಮಾಡಿದರು. ಸೊ ಮನಸ್ಸಲ್ಲಿ ಕೆಲವೊಂದು ಮಾತುಗಳು ಇದೆ, ಈಗ ಹೇಳೋದು ಬೇಡ. ಏನಕ್ಕಂದರೆ ಈಗ ಸದ್ಯಕ್ಕೆ ನಾನು ಇನ್ನೂ ಗೆಲ್ಲಿಲ್ಲ, ಗೆದ್ದ ಮೇಲೆ ಹೇಳಿದ್ರೆ ಅದಕ್ಕೆ ತೂಕ ಇರುತ್ತೆ ಅಂತೇಳಿ ಒಳಗಡೆ ಇಟ್ಕೊಂಡಿದ್ದೀನಿ. ಟೈಮ್ ಬಂದಾಗ ಹೇಳ್ತೀನಿ.
ಮಲೈಕಾ ಮೇಡಮ್, ತಾವು
ಸಿನಿಮಾ ಇದೆಯಲ್ಲ, ಅಮೋಘ ಶಿವನೇ ಅದೊಂದು ಗೊಂದಲ ಬೇಡ, ಅದೊಂದು ಗೊಂದಲ ಬೇಡ.
ಈ ಸಿನಿಮಾ ಬಹುಶಃ ಆಗಲ್ಲ. ಹಾಂ ಸರ್,
ಈ ಸಿನಿಮಾದಲ್ಲಿ ಯಾವ ರೀತಿ ಸಕ್ಸಸ್ ಆಗುವಂತದ್ದು ನೀವೇ ರಿಕ್ವೆಸ್ಟ್ ಮಾಡ್ಕೋತೀರಿ ಅಂತ.
ಗೊತ್ತಿಲ್ಲ ಸರ್, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೀನಿ ಅಂಥದ್ದು ಏನೂ ಆಗಬಾರ್ದು ಅಂತ ಹೇಳಿ. ಸೊ ನೋಡೋಣ ಸರ್.
ಮೇಡಮ್, ತಾವು ಸೀರಿಯಲ್ನಿಂದ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದೀರಾ, ಇಷ್ಟೊಂದು ದೊಡ್ಡ ಚಿತ್ರತಂಡದ ಜೊತೆ ಕೆಲಸ ಮಾಡ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ?
ಇಷ್ಟೊಂದು ನೋವುಗಳು ಇಟ್ಕೊಂಡು, ಫ್ರಸ್ಟ್ರೇಷನ್ ಇಟ್ಕೊಂಡು, ಮೆಂಟಲ್ ಪೀಸ್ ಇಲ್ಲದೆ ಅಭಿಮಾನಿಗಳಿಗೋಸ್ಕರ, ಅವ್ರ ಸೆಲೆಬ್ರಿಟೀಸ್ಗೋಸ್ಕರ ಎಲ್ಲ ಪಕ್ಕಕ್ಕಿಟ್ಟು, ಬೆನ್ನು ಪಕ್ಕಕ್ಕಿಟ್ಟು ಅವ್ರು ಕೆಲಸ ಮಾಡಿರೋದೇ ಅದೊಂದು ದೊಡ್ಡ ಇನ್ಸ್ಪಿರೇಷನ್ ಅಲ್ವಾ ಸರ್. ನಮ್ಮಂಥ ಹೊಸೊಬ್ರಿಗೆ ಅದನ್ನು ನೋಡಿ ನಾವು ಕಲ್ತ್ಬೇಕು. ಸೊ ಅದೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಅದು ಬಿಟ್ಟು ಸಿನಿಮಾ ಅಂತ ಹೇಳಿದ್ರೆ ಅಲ್ಲಿ ಡೆವಿಲ್ ಸಿನಿಮಾ ಅಂದರೆ ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಬಂದ ಮೇಲೆ ಅಲ್ಲಿ ಕಥೆನೂ ಬರಲ್ಲ, ಅಲ್ಲಿ ಇನ್ನೇನೂ ಬರಲ್ಲ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೆಸರು ಬಿದ್ದ ತಕ್ಷಣ ಮುಗೀತಲ್ಲಿ. ಆ ಸಿನಿಮಾ ಹೇಗನಲ್ಲಿ ಹೆಂಗನಲ್ಲಿ ಅಭಿಮಾನಿಗಳು ಥಿಯೇಟರ್ ನುಗ್ತಾರೆ. ನಮಗಂತೂ ತುಂಬ ಇಷ್ಟ ಆಯಿತು ಸರ್ ಸಿನಿಮಾ.
ಜಮೀರ್ ಸರ್ ಏನಂದ್ರು ಸರ್, ಅಯ್ಯೋ ಶಿವನೇ ಸಾಂಗ್ ನೋಡಿ ಏನಾದ್ರು ರಿಯಾಕ್ಟ್ ಮಾಡಿದ್ರ ಅಥವಾ ಅವ್ರು ಹಾಡು ಹೇಳಿದ್ರ?
ಇಲ್ಲ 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 ಸರ್, ಅವರು ಸಿನಿಮಾ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡೋಲ್ಲ. ಅವ್ರಿಗೆ ಏನಕ್ಕಂದರೆ ಅವ್ರಿಗೆ ಇಷ್ಟ ಇಲ್ಲ. ಸೊ ನನಗೆ ಮತ್ತು ಅವ್ರಿಗೆ ಈ ಥರ ಯಾವುದು ಮಾತಾಗಿಲ್ಲ ಸರ್.
ಪ್ರಚಾರಕ್ಕೆ ಬರ್ತಾರಾ ನಿಮ್ಮ ತಂದೆಯವರು?
ಬರಲ್ಲ ಸರ್.
ಬರಲ್ಲ, ಎಲ್ಲೂ ಬರಲ್ಲ.
ನೀವು ಮುಂದೆ ರಾಜಕೀಯಕ್ಕೆ ಏನಾರ ಎಂಟ್ರಿ ಕೊಡುವಂತ ಸಾಧ್ಯತೆ?
ಇಲ್ಲ ಸರ್, ಏನೂ ಇಲ್ಲ ಸರ್, ಯೋಚನೆನೂ ಇಲ್ಲ ಸರ್.
ಎಷ್ಟು ಥಿಯೇಟ್ರಿಗೆ ರಿಲೀಸ್ ಟೋಟಲ್?
ಅದೇ ಸರ್, ಈಗ ಜಾನ್ವರಿ ಮೇಲೆ ಗೊತ್ತಾಗುತ್ತೆ ಎಷ್ಟು ಥಿಯೇಟರ್ಸ್ ಅಂತ. ಮಿನಿಮಮ್ ಅಂತೂ 150 ಮೋರ್.
ಹಾವೇರಿಗೆ ಬಂದಿದ್ರಿ, ಸೊ ಇದನ್ನೆಲ್ಲ ಕ್ರೌಡ್ ನೋಡಿದಾಗ ಏನ್ ಅನಿಸ್ತು, ಏನು ಯಾವ ತರ ಫೀಲ್ ಆಯ್ತು?
ಅದೇ ಹೇಳ್ತೀನಿ ಸರ್, ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಏನಕ್ಕಂದರೆ ನಮ್ಮ ತಂದೆ ನನಗೆ ಮೂರು ಥರ ಅಭಿಮಾನಿಗಳು ಸರ್, ನಾನು ಹೆಮ್ಮೆ ಪಡ್ಕೊಂಡು ಹೇಳ್ತೀನಿ. ಒಂದು, ನನ್ನ ಬೆಳಕಿನ ಕವಿತೆ ಹಾಡಿಗೆ ಹಲವಾರು ಅಭಿಮಾನಿಗಳಿದ್ದಾರೆ. ಅದು ಬಿಟ್ಟರೆ ಈಗ ಅಯ್ಯೋ ಶಿವನಿಗೆ ಸ್ವಲ್ಪ ಕ್ರೇಜ್ ಜಾಸ್ತಿ ಆಗಿ ಒಂದಿದು. ಎರಡನೇದು ನಮ್ಮ ತಂದೆ ಅಭಿಮಾನಿಗಳು ನನಗೆ ಬರ್ತಾರೆ. ಮೂರನೇದು ನನಗೆ ದರ್ಶನ ಅಭಿಮಾನಿಗಳು ಬರ್ತಾರೆ. ಸೊ ಮೂರು ನನಗೆ ತುಂಬ ಜನ ಪ್ರೀತಿಸ್ತಾರೆ. ಸೊ ತುಂಬ ಖುಷಿಯಾಗಿದೆ ಸರ್. ಹಾವೇರಿ ನಾನು ಫಸ್ಟ್ ಟೈಮ್ ನಾನು ಬರಲಿಲ್ಲ, ಇಲ್ಲಿ ಹಲವಾರು ಸತಿ ಬಂದಿದ್ದೀನಿ. ಹಲವಾರು ಸತಿ ಬಂದ್ರೂ ಇದೇ ರೀತಿಯಾಗಿ ನನಗೆ ಗ್ರ್ಯಾಂಡ್ welcome ಮಾಡಿ ನನಗೆ ಅವ್ರ ಸಿಟಿಗೆ welcome ಮಾಡಿರೋದು.
ಜೈದ್ ಅವರು, ಈಗ ಸಿನಿಮಾ ಹೆಸರು ಕಲ್ಟ್ ಅಂತ ಹೆಸರು ಇಂಗ್ಲೀಷಲ್ಲಿದೆ.
ಸೊ ಯಾವತ್ತಿದ್ರೂ ನಾನು ಚಿರಋಣಿ ಅವರಿಗೆ.
ನೀವು ಉತ್ತರ ಕರ್ನಾಟಕದಲ್ಲಿ ಶೂಟಿಂಗ್ ಮಾಡಿದಿರಿ. ಏನು ಉತ್ತರ ಕರ್ನಾಟಕಕ್ಕೆ ಏನು ಸೆಲೆಬ್ರಿಟಿ ಏನಾದ್ರು ಯಾವ
ಅಲ್ಲ ಸರ್, ನಾನು ತುಂಬ ಪ್ರೆಸ್ ಮೀಟಲ್ಲೂ ಹೇಳಿದ್ದೀನಿ ಈ ವಿಷಯ ಬಗ್ಗೆ. ಏನಕ್ಕಂದರೆ ಈ ಮಾಧ್ಯಮದವ್ರು ನಿಮ್ಮ ಮುಖಾಂತರ ನನಗೆ ಗೊತ್ತಾಗಿದ್ದ ವಿಷಯ ಏನಂತಂದರೆ, ಉತ್ತರ ಕರ್ನಾಟಕ ಅವರಿಗೆ ಒಂದು ಹುಮ್ಮಸ್ಸು ಸಿಗ್ತಿಲ್ಲ, ಒಂದು ಸ್ಥಾನ ಸಿಗ್ತಿಲ್ಲ, ಅಂದರೆ ಕಲಾವಿದರಿಗೆ ಬೆಲೆ ಸಿಗ್ತಾ ಇಲ್ಲ ಅಂಥೇಳಿ. ಸೊ ಅಲ್ಲೂ ಹೇಳಿದಾಗೆ ಇವತ್ತು ಅದನ್ನು ಹೇಳ್ತಾ ಇದ್ದೀನಿ. ನನ್ನ ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಅಟ್ಲೀಸ್ಟ್ ಒಬ್ರಿಗಾದರೂ ಹೊಸೊಬ್ಬರಿಗೆ ಉತ್ತರ ಕರ್ನಾಟಕ ಅವರಿಗೆ ನಾನು ಅವಕಾಶ ನನ್ನ ಸಿನಿಮಾದಲ್ಲಿ ಕೊಡೋಕ್ಕೆ ಹೇಳ್ತೀನಿ ಸರ್.
ಈ ಸಿನಿಮಾದಲ್ಲಿ
ಈ ಸಿನಿಮಾದಲ್ಲಿ ಇರಲಿಲ್ಲ ಸರ್.
ನಾನೇ ಇದ್ದೀನಿ, ನಾನು ಉತ್ತರ ಕರ್ನಾಟಕದವಳು ಸರ್, ನಾನು
<laughs>
ಯಾವ ದಾವಣಗೆರೆ?
ದಾವಣಗೆರೆ ಅವಳು. ಮಧ್ಯ ಕರ್ನಾಟಕ,
ದಾವಣಗೆರೆ, ದಾವಣಗೆರೆ.
ನೀವು ಮಧ್ಯ ಕರ್ನಾಟಕದವ್ರು ಬರ್ತೀರಲ್ಲ.
ಮಧ್ಯ ಕರ್ನಾಟಕ ಹತ್ರದಲ್ಲೇ ಇದ್ದೀನಿ ನಾನು.
ಸರ್, ನಮ್ಮ ಕಡೆ ಯೋಗರಾಜ್ ಭಟ್ರಂತ.